ನಮಸ್ಕಾರ ವೀಕ್ಷಕರೇ, ORBIT ಮತ್ತು ಸೇವಾ ಸಂಗಮ ಸಂಸ್ಥೆಗಳ ಕಾರ್ಯಕ್ರಮಗಳ ವಾರದ ಮುಖ್ಯಾಂಶಗಳು.
ಮೇ ಹದಿಮೂರರಂದು HUMNABAD ತಾಲೂಕಿನ ಹಳ್ಕೇಡ್ ಬಿ ಗ್ರಾಮದಲ್ಲಿ ಮಹಿಳಾ ಸಬಲೀಕರಣ ಯೋಜನೆಯ ಕಾರ್ಯಕರ್ತೆಯಾದ ಶ್ರೀಮತಿ ಅಮಿತಾರವರು ವಿಶ್ವ ತಾಯಂದಿರ ದಿನವನ್ನು ಆಚರಣೆ ಮಾಡಿದರು. ತಾಯಿಯ ಸ್ಥಾನವು ಅತಿ ಅಮೂಲ್ಯವಾದದ್ದು. ಒಂದು ಮಗುವಿಗೆ ಜನ್ಮ ಕೊಡಬೇಕಾದರೆ ಅವಳ ಜೀವನವನ್ನೇ ಪಣ ಕೊಡುತ್ತಾಳೆ. ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬುದು ಸತ್ಯವಾದ ಮಾತು. ಇದನ್ನು ಪ್ರತಿಯೊಬ್ಬರೂ ಅರಿತುಕೊಂಡು ಎಲ್ಲ ತಾಯಂದಿರಿಗೆ ಧನ್ಯವಾದ ಸಲ್ಲಿಸುವುದು ನಮ್ಮೆಲ್ಲರ ಆದ್ಯತೆ ಕರ್ತವ್ಯ ಎಂದು ತಿಳಿಸಿದರು. ಈ ಆಚರಣೆಯಲ್ಲಿ ಸ್ವಸಹಾಯ ಸಂಘದ ಒಟ್ಟು ಹದಿನೆಂಟು ಮಹಿಳೆಯರು ಭಾಗವಹಿಸಿ ತಾಯಿಯ ತ್ಯಾಗ ಮತ್ತು ಪ್ರೀತಿಯ ಗುಣಗಳ ಬಗ್ಗೆ ತಿಳಿದುಕೊಂಡರು.
ಗಳಿದ್ರು ಕೂಡ ತನ್ನ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತಾಳ. ಮಕ್ಕಳು ಒಂದು ಸಾಧನೆ ಮಾಡಿದ್ರು ಕೂಡ ಆ ಮಕ್ಕಳಿಗೆ ಹುರಿ ತುಂಬಿಸಿ ನಗ್ನಗ್ತಾ ಆ ಮಕ್ಕಳಿಗೆ ಆಶೀರ್ವಾದ ಮಾಡಿ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸುವಂತವಳೆ ಒಂದ್ ಹೆಣ್ಣು. ಅವಳು ಉಪವಾಸ ಇದ್ರು ಕೂಡ ಮಕ್ಕಳು ಊಟ ಮಾಡ್ಲಿ ಅಂತೇಳಿ ಮಕ್ಕಳು ಊಟ ಬಡಿಸಿ ಆ ಮಕ್ಕಳು ಒಂದು ಕಷ್ಟ ಸುಖದಾಗ ಸಂತೋಷ ಕಾಣುವವಳು ಕೂಡ ಒಂದ್ ಹೆಣ್ಣೆ. ಪ್ರತಿ ಒಂದು ತ್ಯಾಗ ಮಾಡುವಂತವಳು ಹೆಣ್ಣು. ಒಂದು ನಮ್ ಜಗತ್ತಿನ ನೋಡ್ಬೇಕಾದ್ರ ದೇವರಿಗಿಂತ ಶ್ರೇಷ್ಠವಾದವಳು ಹೆಣ್ಣು ಅಂತ ಹೇಳ್ಬೋದು.
ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಸಂತಪುರ್ ಗ್ರಾಮದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಮಾನಸಿಕ ಜಿಲ್ಲಾ ಮಾನಸಿಕ ಅಸ್ವಸ್ಥ ಶಿಬಿರವನ್ನು ಹಮ್ಮಿಕೊಳ್ಳಲಾಯಿತು. ಈ ಶಿಬಿರದಲ್ಲಿ ಸುಮಾರು ಇಪ್ಪತ್ತು ಜನ ಮಾನಸಿಕ ಅಸ್ವಸ್ಥರನ್ನು ಚಿಕಿತ್ಸೆಗೆ ಒಳಪಡಿಸಲಾಯಿತು. ಮನೋತಜ್ಞರಾದ ಡಾಕ್ಟರ್ ಅಮಲ್ ಶರೀಫ್ ಬಂದಂಥ ಮಾನಸಿಕ ಅಸ್ವಸ್ಥರನ್ನು ಪರೀಕ್ಷಿಸಿ ಮಾತ್ರೆಗಳನ್ನು ವಿತರಿಸಿದರು. ORBIT ಸಂಸ್ಥೆಯ ಸಿಬ್ಬಂದಿಯಾದ ಯೋಹಾನ್ ಮತ್ತು ಸುಖ್ ಬಂದಂಥ ಮಾನಸಿಕ ಅಸ್ವಸ್ಥರಿಗೆ ಚಿಕಿತ್ಸೆ ಪಡೆಯಲು ಸಹಕರಿಸಿದರು. ಮೇ ಹದಿನಾಲ್ಕರಂದು ಭಾಲ್ಕಿ ತಾಲೂಕಿನ ದಿವ್ಯಜ್ಯೋತಿ ಶಾಲೆಯ ಆವರಣದಲ್ಲಿ ಮಹಿಳಾ ಸಬಲೀಕರಣದ ಕಾರ್ಯಕರ್ತರಾದ ಶ್ರೀಮತಿ ಸುಜಾತರವರು ಮತ್ತು ಪ್ರತಿಭಾ ತಾಲೂಕಾ ಒಕ್ಕೂಟ ಜನಜಾಗೃತಿ ಸಭೆಯನ್ನು ಆಯೋಜಿಸಿದ್ದರು. ಆ ಸಭೆಗೆ ಸಂಪನ್ಮೂಲ ವ್ಯಕ್ತಿಯಾಗಿ ORBIT ಸಂಸ್ಥೆಯ ಸಹ ನಿರ್ದೇಶಕರು ಫಾದರ್ ವಿಜಯಕುಮಾರ್ ಹಾಗೂ ಮಹಿಳಾ ಸಬಲೀಕರಣದ ಸಂಯೋಜಕಿ ಶ್ರೀಮತಿ ನಿರ್ಮಲಾರವರು ಭಾಗವಹಿಸಿದರು. ಸಹ ನಿರ್ದೇಶಕರು ಫಾದರ್ ವಿಜಯಕುಮಾರ್ ರವರು ಸರ್ಕಾರಿ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಿದರು ಹಾಗೂ ಸಂಘ, ಮಹಾಸಂಘ, ತಾಲೂಕು ಒಕ್ಕೂಟ, ಜಿಲ್ಲಾ ಒಕ್ಕೂಟಗಳ ಸಭೆ ಕ್ರಮಬದ್ಧವಾಗಿ ಮಾಡಬೇಕೆಂದು ಸಲಹೆ ನೀಡಿದರು. ಮತ್ತು ಮಹಿಳಾ ಸಬಲೀಕರಣದ ಸಂಯೋಜಕರಾದ ಶ್ರೀಮತಿ ನಿರ್ಮಲಾ ಮೇಡಮ್ರವರು ಮುಂದಿನ ದಿನಗಳಲ್ಲಿ ತಾಲೂಕು ಒಕ್ಕೂಟ, ಜಿಲ್ಲಾ ಒಕ್ಕೂಟ, ಮಹಾಸಂಘಗಳ ಬೇರೆ ಬೆಳೆಯಬೇಕಾದರೆ ಸಭೆಗಳು ಅಚ್ಚುಕಟ್ಟಾಗಿ ನಡೆಸಬೇಕು ಮತ್ತು ಸದಸ್ಯರ ಹಾಜರಾತಿ ಅತಿ ಮುಖ್ಯ ಎಂದು ತಿಳಿಸಿದರು. ಸಭೆಗೆ ಬಂದ ಮಹಾಸಂಘದ ಪದಾಧಿಕಾರಿಗಳು ಅವರವರ ಮಹಾಸಂಘದಿಂದ ಮಾಡಿದ ಸಾಧನೆಗಳನ್ನು ಒಕ್ಕೂಟದ ಸಭೆಯಲ್ಲಿ ವ್ಯಕ್ತಪಡಿಸಿದರು. ಮೇ ಹದಿನೈದರಂದು HUMNABAD ತಾಲೂಕಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಡಿಎಂಎಚ್ಪಿ ಶಿಬಿರ ನಡೆಸಲಾಯಿತು. ನಲವತ್ತು ಜನ ಮಾನಸಿಕ ಅಸ್ವಸ್ಥರು ಡಾಕ್ಟರ್ ರಿತೇಶ್ ಮನೋವೈದ್ಯರಿಂದ ಚಿಕಿತ್ಸೆ ಪಡೆದು ಮಾತ್ರೆಗಳನ್ನು ಪಡೆದುಕೊಂಡರು. ಈ ಶಿಬಿರದಲ್ಲಿ ORBIT ಸಂಸ್ಥೆಯ ಕಾರ್ಯಕರ್ತೆಯಾದ ಶ್ರೀಮತಿ ಪ್ರೀತಿ ಹಾಗೂ ಶ್ರೀ ಲೋಕೇಶ್ ರವರು ಭಾಗವಹಿಸಿ ಬಂದಂತಹ ಫಲಾನುಭವಿಗಳಿಗೆ ಚಿಕಿತ್ಸೆ ಹಾಗೂ ಮಾತ್ರೆ ಕೊಡಿಸುವಲ್ಲಿ ಸಹಾಯವನ್ನು ಮಾಡಿದರು.
HUMNABad ತಾಲೂಕಿನ ಧುಮನ್ಸೂರ್ ಗ್ರಾಮದಲ್ಲಿ ORBIT ಸಂಸ್ಥೆಯ ಕಾರ್ಯಕರ್ತೆ ಶ್ರೀಮತಿ ಕವಿತಾರವರು ಬೆಳವಣಿಗೆಯಿಂದ ಕುಂಠಿತ ಹೊಂದಿದ ವಾಕ್ ದೋಷದಿಂದ ಬಳಲುತ್ತಿರುವ ಮಗುವಿನ ಮನೆ ಭೇಟಿ ಮಾಡಿ ಚಿಕ್ಕ ಚಿಕ್ಕ ಶಬ್ದಗಳಿಂದ ಮಾತಾಡಿಸುವುದನ್ನು ಹೇಳಿಕೊಡಲಾಗುತ್ತಿತ್ತು. ಇವಾಗ ಮಗು ಓಡುತ್ತಿದ್ದಾಳೆ, ಬರೆಯುತ್ತಿದ್ದಾಳೆ, ಶಾಲೆಗೆ ಹೋಗುತ್ತಿದ್ದಾಳೆ, ಅಮ್ಮ ಅಪ್ಪ ಹೇಳಿದ ಮಾತುಗಳೆಲ್ಲ ಕೇಳುತ್ತಿದ್ದಾಳೆ. ಹಾಗಾಗಿ ಮಗು ಮಾತಾಡೋದನ್ನು ಕಂಡು ಪೋಷಕರು ಬಹಳ ಸಂತೋಷದಿಂದ ORBIT ಸಂಸ್ಥೆಗೆ ಧನ್ಯವಾದಗಳನ್ನು ವ್ಯಕ್ತಪಡಿಸಿದ್ದಾರೆ. ಮೇ ಹದಿನಾರು ಮತ್ತು ಹದಿನೇಳರಂದು ORBIT ಸಂಸ್ಥೆಯಲ್ಲಿ ಮಾನಸಿಕ ಅಸ್ವಸ್ಥರಿಗೆ ಹಾಗೂ ಪೋಷಕರಿಗೆ ಎರಡು ದಿನದ ವಸತಿ ಸಹಿತ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕ ಮಾತನಾಡಿ ಸಂಸ್ಥೆಯ ಸಹ ನಿರ್ದೇಶಕರಾದ ವಂದನೀಯ ಫಾದರ್ ವಿಜಯಕುಮಾರ್, ORBIT ಸಂಸ್ಥೆಯು ಮಾನಸಿಕ ಅಸ್ವಸ್ಥರಿಗಾಗಿ ಎರಡು ಸಾವಿರದ ಹದಿನೆಂಟರಿಂದ ಸೇವೆ ಮಾಡುತ್ತಿದ್ದು, HUMNABad ಕ್ಷೇತ್ರದಲ್ಲಿ ಮಾನಸಿಕ ರೋಗಿಗಳನ್ನು ಗುರುತಿಸಿ ಸೂಕ್ತ ಚಿಕಿತ್ಸೆಯನ್ನು ಕೊಡಿಸುವ ಮೂಲಕ ಅವರನ್ನು ಸಮುದಾಯ ಆಧಾರಿತವಾಗಿ ಪುನರ್ವಸತಿಗೊಳಿಸುವ ಕಾರ್ಯ ಸಂಸ್ಥೆ ಮಾಡುತ್ತಿದೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ನವಜೀವನ ಕಾರ್ಯಕ್ರಮದ ಆಪ್ತ ಸಮಾಲೋಚಕರಾದ ಅರುಣ್ ಕುಮಾರ್ ಕೋಟೆಯವರು ಮಾನಸಿಕ ರೋಗದ ಬಗ್ಗೆ ವಿವರಿಸಿದರು. ಇದೇ ಸಂದರ್ಭದಲ್ಲಿ ನವಜೀವನ ಕಾರ್ಯಕ್ರಮದ ಸಂಯೋಜಕರಾದ ಪ್ರವೀಣ್ ಕುಮಾರ್ ಶಿಬಿರಾರ್ಥಿಗಳಿಗೆ ವಿವಿಧ ದೈನಂದಿನ ಚಟುವಟಿಕೆ ಹಾಗೂ ಮನೆಯ ಸಣ್ಣಪುಟ್ಟ ಕೆಲಸದ ಚಟುವಟಿಕೆ ಮಾಡಿಸುವ ಮೂಲಕ ಅವರಲ್ಲಿ ಅರಿವನ್ನು ಮೂಡಿಸುವ ಕಾರ್ಯ ಮಾಡಿದರು. ಸದಾನಂದ್ರವರು ಅಂಗವಿಕಲರ ಗುಂಪು ರಚನೆಯ ಕುರಿತು ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಒಟ್ಟು ನಲವತ್ತೈದು ಮಾನಸಿಕ ಅಸ್ವಸ್ಥರು ಹಾಗೂ ಪೋಷಕರು ಭಾಗವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ORBIT ಸಂಸ್ಥೆಯ ವ್ಯವಸ್ಥಾಪಕರಾದ ಸಿಸ್ಟರ್ ವಿಲ್ಮಾ, ನವಜೀವನ ಕಾರ್ಯಕ್ರಮದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಮೇ ಹದಿನಾಲ್ಕರಂದು ಕಲಬುರಗಿ ಜಿಲ್ಲೆಯ ಸೀತ್ನೂರ್ ಗ್ರಾಮಕ್ಕೆ ಸೇವಾ ಸಂಗಮ ಸಂಸ್ಥೆಯ ಉಜ್ಜೀವನ ಕಾರ್ಯಕ್ರಮದ ಕಾರ್ಯಕರ್ತೆಯಾದ ಶ್ರೀಮತಿ ನಂದಿನಿರವರು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯ ಜನರಿಗೆ ಯೋಜನೆಯಡಿಯಲ್ಲಿ ನೀರಿನ ಸಂರಕ್ಷಣೆ ಮಾಡುವ ಕುರಿತು ಮಾಹಿತಿಯನ್ನು ನೀಡಿದರು. ಇಂಗುಗುಂಡಿ ಕೃಷಿ ಹೊಂಡ ತಮ್ಮ ಹೊಲದಲ್ಲಿ ತೋಡಿಕೊಳ್ಳುವ ಮೂಲಕ ನೀರನ್ನು ಹರಿದು ಹೋಗದಂತೆ ಭೂಮಿಯಲ್ಲಿ ಇಂಗುವ ವ್ಯವಸ್ಥೆಯನ್ನು ಮಾಡಬೇಕು ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಹದಿನೆಂಟು ಜನರು ಭಾಗವಹಿಸಿ ಮಾಹಿತಿಯನ್ನು ಪಡೆದುಕೊಂಡರು. ಎಂಟು ಜನ ರೈತರು ತಮ್ಮ ಹೊಲಗಳಲ್ಲಿ ಒಂದು ನೂರ ಇಪ್ಪತ್ತು ಕ್ಷೇತ್ರ ಬದುಗಳನ್ನು ತೋಡಿಕೊಂಡಿದ್ದಾರೆ. ಮೇ ಹದಿನೇಳರಂದು ಉಜ್ಜೀವನ ಕಾರ್ಯಕ್ರಮದ ಸಂಯೋಜಕರು ಚಂದ್ರಕಾಂತ್ ರವರು ಹಾಗೂ ಕಾರ್ಯಕರ್ತೆಯಾದ ನಂದಿನಿರವರು ಸೀತನೂರು ಗ್ರಾಮದ ಶರಣಗೌಡ ಮಾಲಿ ಪಾಟೀಲ್ ಅವರ ಹೊಲ ಭೇಟಿ ಮಾಡಿ ಅವರು ರಾಸಾಯನಿಕ ಗೊಬ್ಬರ ಬಳಕೆ ಮಾಡಿ ತಯಾರಿಕೆಯನ್ನು ಬೆಳೆಯುತ್ತಿರುವುದನ್ನು ನೋಡಿ ಅವರಿಗೆ ಸಾವಯವ ಕೃಷಿ ಮತ್ತು ಜೀವಾಮೃತದ ಬಗ್ಗೆ ಮಾಹಿತಿ ನೀಡಿದರು. ರಾಸಾಯನಿಕ ಬಳಕೆ ಮಾಡುವುದರಿಂದ ಆಗುವ ಹಾನಿಗಳ ಬಗ್ಗೆ ಮಾಹಿತಿಯನ್ನು ತಿಳಿಸಿದರು. ಮುಂದಿನ ದಿನಗಳಲ್ಲಿ ಜೀವಾಮೃತ ಬಳಕೆ ಮಾಡಿ ಬೀಜ ಶೇಖರಣೆ ಮಾಡಿ ಉತ್ತಮ ಫಸಲು ಪಡೆಯಬೇಕೆಂದು ತಿಳಿಸಿದರು.
ಮೇ ಹದಿನೇಳರಂದು ಮೇ ಹ ಮೇ ಹದಿನೇಳರಂದು ಕಲಬುರಗಿ ಜಿಲ್ಲೆಯ ಸೂಪರ್ ಮಾರ್ಕೆಟ್ ತರಕಾರಿ ಮಾರುಕಟ್ಟೆಯಲ್ಲಿ ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಸಂಸ್ಥೆಯ ಸಹಯೋಗದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಯೋಜನೆಯ ಅಡಿಯಲ್ಲಿ ಟೆಂಟ್ ಅವೇರ್ನೆಸ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳನ್ನು ಹೇಗೆ ಶೀಘ್ರವಾಗಿ ಪತ್ತೆ ಹಚ್ಚಬೇಕು ಮತ್ತು ಗುರುತಿಸಬೇಕು ಎಂಬುದರ ಕುರಿತು ಶ್ರೀ ಲಕ್ಷ್ಮಣರಾವ್ ಅವರು ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು ಎಪ್ಪತ್ತು ಜನರು ಭಾಗವಹಿಸಿದರು. ಕಲಬುರಗಿ ಜಿಲ್ಲೆಯ ಸೂಪರ್ ಮಾರ್ಕೆಟ್ ಬಸ್ ನಿಲ್ದಾಣದಲ್ಲಿ ಸೇವಾ ಸಂಗಮ ಸಂಸ್ಥೆ ಮತ್ತು ಅಜೀಂ ಪ್ರೇಮ್ಜಿ ಸಂಸ್ಥೆಯ ಸಹಯೋಗದಲ್ಲಿ ಶೀಘ್ರ ಪತ್ತೆ ಹಚ್ಚುವಿಕೆ ಮತ್ತು ಆರಂಭಿಕ ಶಿಕ್ಷಣದ ಯೋಜನೆಯ ಅಡಿಯಲ್ಲಿ ಟೆಂಟ್ ಅವೇರ್ನೆಸ್ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬೆಳವಣಿಗೆಯಲ್ಲಿ ಕುಂಠಿತ ಇರುವ ಮಕ್ಕಳನ್ನು ಹೇಗೆ ಶೀಘ್ರವಾಗಿ ಪತ್ತೆ ಹಚ್ಚಬೇಕು ಮತ್ತು ಗುರುತಿಸಬೇಕು ಎಂಬುದರ ಕುರಿತು ಶ್ರೀಮತಿ ಜಗದೇವಿಯವರು ಮಾಹಿತಿಯನ್ನು ನೀಡಿದರು. ಈ ಕಾರ್ಯಕ್ರಮದಲ್ಲಿ ಐವತ್ತು ಜನರು ಭಾಗವಹಿಸಿದರು. ಸೇವಾ ಸಂಗಮ ಸಂಸ್ಥೆಯಿಂದ ಲಕ್ಷ್ಮೀ, ದಾಕ್ಷಿಣಿ, ರಾಜ್ಕುಮಾರ್ ಹಾಗೂ ಲಕ್ಷ್ಮಣ್ರವರು ಪಾಲ್ಗೊಂಡಿದ್ದರು.